Hi all, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊತೀನಿ. ನಾನು ನಿಮ್ಮ ಸೌಂದರ್ಯ ಚೇತನ್. ಇವತ್ತಿನ ಬ್ಲಾಗಲ್ಲಿ ಯುಗಾದಿ ಹಬ್ಬದ ವ್ಲಾಗು, ಹಾಗೆ ಮನೆಗೆ ದೇವ್ರ ಫೋಟೋ ತಂದಿದ್ದೆ. ಸೊ ಅದನ್ನು ಪೂಜೆ ಮಾಡ್ತಾಯಿದ್ದೀನಿ. ಆ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಏನಕ್ಕೆ ವೀಡಿಯೋ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಂತ ಅಂದರೆ, ನನ್ನ ಮೊಬೈಲು ಸ್ವಲ್ಪ ಹ್ಯಾಂಗ್ ಆಗ್ತಿದೆ. So video edit and voice ಓವರೆಲ್ಲ ಕೊಡೋದಕ್ಕೆ ಆಗ್ತಾಯಿಲ್ಲ. ಆ್ಯಂಡ್ ಅದಕ್ಕೋಸ್ಕರ ನಾನು ವೀಡಿಯೋಸ್ನ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಷ್ಟೇ. ಸೊ ಪ್ರಸಾದ ಮಾಡಿದ್ದೆ, ದೇವ್ರ ಪೂಜೆ ಮಾಡ್ತಿದ್ನಲ್ವ, ಸೊ ಅದಕ್ಕೋಸ್ಕರ. ನನಗೆ ಈ ಪ್ರಸಾದ ತುಂಬ ಇಷ್ಟ, ಅವಲಕ್ಕಿಲಿ ಮಾಡ್ತಾರಲ್ವ, ಸೊ ಅದು. ಹಾಗೆ ಈ ದೇವ್ರ ಫೋಟೋ ಇದು ಏನು ನೋಡ್ತಾ ಇದ್ದೀರಾ, ಅದು ಗ್ಲಾಸು ಒಡೆದೋಗಿತ್ತು. ಸೊ ಅತ್ತೆ ಕೂಡ ಹೇಳಿರ್ಲಿಲ್ಲ ನಮಗೆ ಒಡೆದೋಗಿದೆ ಅಂತ. ಸೊ ನೋಡಾದಮೇಲೆ ನಾನು ಫೋಟೋ ಚೇಂಜ್ ಮಾಡೋಣ ಅಂದ್ಬಿಟ್ಟು ಫೋಟೋ ಚೇಂಜ್ ಮಾಡಿದೆ. ಅದಾದಮೇಲೆ ಅದಕ್ಕೆ ಗ್ಲಾಸ್ ಕೂಡ ಹೊಸ್ದಾಗಿ ಹಾಕಿಸಿದ್ವಿ. ಆ್ಯಂಡ್ ಗಿಡ ನೋಡ್ತಾ ಇದ್ದೀರಲ್ಲ, ಅದು ನನ್ನ ಫ್ರೆಂಡು ನನಗೆ ಗಿಫ್ಟಾಗಿ ಕೊಟ್ಟಿತ್ತು. ಸೊ ಎಲ್ಲರ ಮನೇಲೂ ಆ ಥರದ್ದು ಇದ್ದೇ ಇರುತ್ತೆ. ಸೊ ನಾವು ಬೈ ಮಾಡೋದಕ್ಕಿಂತ ಅದನ್ನು ನಮಗೆ ಗಿಫ್ಟಾಗಿ ಕೊಟ್ಟರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಇದು ಈ ವ್ಲಾಗ್ ಬಂದು ಯುಗಾದಿ ಹಬ್ಬದ ದಿನದ್ದು.
ಕುತ್ಕೋತೈತ ಹಂಗೆ.
ಯಾವ ಬಾಯಲ್ಲಿ ಹೇಳೋದು, ಇಷ್ಟೋ ತನಕ ಒಂದೂ ಬೀಳಲಿಲ್ಲ. ಹೊಡೆದ ತಕ್ಷಣ ಬಿದ್ದೇ ಹೋಯ್ತು.
ಡೌಟ್ ಇತ್ತು ಕೇಳಿದೆ ರೀ. ವಾ, ಸರಿ ಬಿಡಿ, ನೀವು ಕರೆಕ್ಟಾಗಿ ಹೊಡೆದಿಲ್ಲ, ಮುಂದೆ ಐತೆ ನೋಡಿ. ಅಯ್ಯೋ,
ಏನು ತಿಕ್ಲು ತಿಕ್ಲದೇ ಕಾಯ್ತಾ ಇರ್ತದೆ. ಐ ಹಿಡ್ಕೊಂಬದೇವಿ.
ಬಂಗಾರಿ ಬಂಗಾರಿ ಮ್ಯಾಗಿ ಸಿಕ್ಕಿದ ತಕ್ಷಣ ಎಲ್ಲ ಮರ್ತುಬಿಟ್ಟು ಕೂತ್ಕೋಳೆ.
ಹಬ್ಬದ ಹಿಂದಿನ ದಿನ ನಾವು ಎಷ್ಟೇ ಪ್ರಿಪ್ರೇಷನ್ ಮಾಡ್ಕೊಂಡಿದ್ರು ಹಬ್ಬದಲ್ಲಿ ಬೇಗ ಟಿಫನ್ನ ಮಾಡಬೇಕು ಅಂತ, ಸೊ ಅದು ಸ್ವಲ್ಪ ಕಷ್ಟನೇ ಆಗುತ್ತೆ. ಇನ್ನು ಮಕ್ಕಳಿರೋವಂಥ ಮನೆಗಳಲ್ಲಂತೂ ಇನ್ನೂ ಕಷ್ಟ ಆಗುತ್ತೆ. ಯಾರಾದರೂ ಹೆಲ್ಪ್ ಇದ್ದರೆ ನಾವು ಮಾಡ್ಬೋದು, ಒಬ್ಬರೇ ಎಲ್ಲನೂ ಮಾಡ್ತೀನಿ ಅನ್ನೋದು ಕಷ್ಟ ಅಂತಲೇ ಹೇಳ್ಬೋದು. ನನ್ನ ಕೈಲಿ ಆದಷ್ಟು ನಾನು ಮಾಡಿದ್ದೀನಿ. ಸೊ ಬೆಳಿಗ್ಗೆ ಟಿಫನ್ನಿಗೆ ಒಬ್ಬಟ್ಟು, ಗೊತ್ತಿರೋ ಹಾಗೆ ಎಲ್ಲರ ಮನೇಲೂ ಯುಗಾದಿ ಹಬ್ಬ ಅಂತಂದರೆ ಹೋಳಿಗೆ. ಸೊ ಹೋಳಿಗೆ ಊಟ ನಮ್ಮ ಮನೇಲೂ ಅದೇ ಇತ್ತು. ಆ್ಯಂಡ್ ಅಮ್ಮ ವೆಜಿಟೇಬಲ್ ಪಲಾವ್ ಮಾಡಿದರು. ಸೊ ತರಕಾರಿ ಬಾತು ಅದನ್ನು ಕೂಡ ತಂದುಕೊಟ್ಟಿದ್ರು. ನಾನು ಮಾಡೋಣ ಅಂದ್ಕೊಂಡೆ, ಬಟ್ ಅಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಹಾಗಾಗಿ ಐಶು ಮನೇಲೇ ಅಲ್ವ ಇರೋದು ಅಮ್ಮ, ಸೊ ಅದಕ್ಕೋಸ್ಕರ ಅವರು ಅಲ್ಲಿಂದನೇ ಮಾಡಿ ನನಗೆ ತಂದುಕೊಟ್ಟಿದ್ರು. ನಾನು ಒಬ್ಬಟ್ಟು ಮಾಡ್ತೀನಿ, ನೀನೇನು ಮಾಡಬೇಡ ಅಂತ ಹೇಳಿದ್ದೆ. ಸೊ ಹಾಗಾಗಿ ಒಬ್ಬಟ್ಟು ಮತ್ತು ಸೈಡ್ ಡಿಶ್ ಏನೇನೋ ಮಾಡಿದ್ದೆ. ಸೊ ಅದನ್ನು ಕೊಟ್ಟಿದ್ದೆ, ನಾನು ವೀಡಿಯೋದಲ್ಲಿ ಅದನ್ನು ತೋರಿಸಿಲ್ಲ. ಸೊ ಏನಕ್ಕೆ ಅಂತಂದರೆ ಪೂಜೆ ಮಾಡಿಸೋದಕ್ಕೆ ಹೋಗಬೇಕಿತ್ತು ಕಾರ್ದು. ಸೊ ಹಾಗಾಗಿ ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಬೇಗ ಬೇಗ ಎಲ್ಲ ಪೂಜೆ ಮಾಡಬೇಕಿತ್ತಲ್ಲ ಅಂತ. ಸೊ ಇಲ್ಲೇ ನೋಡ್ತಿರ್ಬೋದು ಮಕ್ಕಳು, ನಾನು ಎಲ್ಲೇ ಹೋದರೂ ಅಲ್ಲಲ್ಲಿ ಹಿಂದಿಂದನೇ ಬರ್ತಾಯಿದ್ರು. ಸೊ ಹಾಗಾಗಿ ಅವ್ರಿಗೂ ಬೇಗ ಸ್ನಾನ ಮಾಡಿಸಿ ಎಣ್ಣೆ ಇದ್ರದ್ದು ಎಣ್ಣೆ ಸ್ನಾನ ಮಾಡಿಸ್ತಾರಲ್ವ ಯುಗಾದಿ ಹಬ್ಬಕ್ಕೆ. ಸೊ ಹಾಗಾಗಿ ಬೆಳಿಗ್ಗೆ ನನ್ನ ಜೊತೆಯೇ ಅವರು ಬೇಗನೆ ಎದ್ದಿದ್ದರು. ಸೊ ಅವ್ರು ಅವ್ರಿಗೆ ಬೆಳಿಗ್ಗೆನೇ ಸ್ನಾನ ಮಾಡಿಸಿದೆ, ಎಣ್ಣೆ ಹಚ್ಚಿ ಮೈಗೆಲ್ಲ. ಇದೇ ಫಸ್ಟ್ ಟೈಮ್ ಲಶ್ವಿಕ್ಗೆ ಪಂಚೆ ಶರ್ಟ್ನ ಹಾಕಿರೋದು. ಹೇಗೆ ಕಾಣಿಸ್ತಿದ್ದಾನೆ ಅಂತ ಕಮೆಂಟ್ ಮಾಡಿ. ಸೊ ನನ್ನ ಮಗಳಿಗೆ ನಾನು ಆನ್ಲೈನಲ್ಲಿ ಬುಕ್ ಮಾಡಿದ್ದೆ ಡ್ರೆಸ್ನ. ಸೊ ಅದು ವೆಸ್ಟ್ರನ್ನು. ಸೊ ಹಾಗಾಗಿ ವೆಸ್ಟರ್ನ್ ಡ್ರೆಸ್ ಹಾಕೋದು ಬೇಡ ಹಬ್ಬದ ದಿನ ಅಂತ ಅಂದ್ಬಿಟ್ಟು ಡ್ರೆಸ್ನ ಹಾಕಿದ್ದೀನಿ. ಇದು ಕೂಡ ನಾನು ಪೋತೀಸಲ್ಲಿ ತೊಗೊಂಡಿದ್ದು. ಸೊ ಏನು ತ್ರೀ ತೌಸಂಡ್ ಸಮಥಿಂಗ್ ಆಗುತ್ತೆ ಈ ಡ್ರೆಸ್ಸು. ಸಿಕ್ಕಾಪಟ್ಟೆ ಸಕ್ಕತ್ತಾಗಿದೆ. ಪೋತೀಸಲ್ಲಿ ಮಕ್ಳುಗಳ ಬಟ್ಟೆಗಳು, ಎಕ್ಸ್ಪೆಷಲಿ ಹೆಣ್ಮಕ್ಳುಗಳ ಬಟ್ಟೆಗಳು ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆ್ಯಂಡ್ ಗಂಡು ಮಕ್ಳಿಗೂ ಕೂಡ ಆಪ್ಷನ್ಸ್ ತುಂಬಾ ಇದೆ. ಏಕೆಂತಂದರೆ ನಾವು ಚಿಕ್ಕ ಮಕ್ಳುಗಳು ಗಂಡು ಮಕ್ಳುಗಳಿಗೆ ಬಟ್ಟೆಗಳು ಅಂತಂದರೆ ಒಂದು ಚಡ್ಡಿ ಶರ್ಟು, ಟೀ ಶರ್ಟು, ಪ್ಯಾಂಟು ಬರೀ ಇಂಥದ್ದನ್ನೇ ನೋಡಿರ್ತೀವಿ. ಸೊ ನಾರ್ಮಲಾಗಿ ಶಾಪ್ಗಳಲ್ಲಿ. ಸೊ ಪೋತೀಸಲ್ಲಿ ಡಿಫ್ರೆಂಟಾಗಿರುವಂಥ ಡ್ರೆಸ್ಗಳು, ಬಟ್ಟೆಗಳೆಲ್ಲ ಇದೆ. ಸೊ ನೀವೇನಾದರೂ ಬೈ ಮಾಡಬೇಕು ಅಂತಂದರೆ ಅಲ್ಲಿ ಬೈ ಮಾಡಿ. ಆ್ಯಂಡ್ ನಾರ್ಮಲಾಗಿ ನಮ್ಗಳಿಗೆ ಡ್ರೆಸ್ ತೊಗೋಬೇಕು ಅಂತಂದರೆ ಎಕ್ಸ್ಪೆನ್ಸಿವ್ ಆಗುತ್ತೆ. ಸೊ ಮಕ್ಳುಗಳಿಗೆ ಡಿಫ್ರೆಂಟಾಗಿ ಸಿಗುತ್ತೆ ಆ್ಯಕ್ಚುಲಿ. ಸೊ ಅಮೌಂಟ್ ಅಷ್ಟು ಕೊಟ್ಟರೂ ಪರವಾಗಿಲ್ಲ ಅಂತಲೇ ಹೇಳ್ಬೋದು. ನಾರ್ಮಲ್ ಶಾಪ್ಗಳಲ್ಲಿ ನಾರ್ಮಲ್ ಡ್ರೆಸ್ಗಳನ್ನ ಸಿಗುತ್ತೆ. ಸೊ ಮಾಮೂಲಿ ಲಂಗ ಜಾಕೆಟು, ಡ್ರೆಸ್ಸು ಈ ಥರ ಸಿಗುತ್ತೆ. ಸೊ ಅಲ್ಲಿ ಪೋತೀಸಲ್ಲಾದರೆ ಡಿಫ್ರೆಂಟ್ ವೆರೈಟೀಸ್ ಆಫ್ ಕ್ಲಾತ್ಸ್ನ ನೋಡ್ಬೋದು. ಸೊ ಹಾಗಾಗಿ ನಾನು ಅಲ್ಲೇ ತೊಗೊಂಡಿದ್ದು. ಇದು ಆ್ಯಕ್ಚುಲಿ ಈ ಬಟ್ಟೆ ತೊಗೊಂಡಿದ್ದು ನನ್ನ ಮಗಳಿಗೆ ಐಶು ಮದುವೆ ಟೈಮಲ್ಲಿ ನಮ್ಮ ಅಪ್ಪ ಕೊಡಿಸಿದ್ದು. ಸೊ ಹಾಗಾಗಿ ಅದನ್ನೇ ನಾನು ಹಾಕ್ಸಿದ್ದೀನಿ. ಅದಾದಮೇಲೆ ನಾ ಅವಳು ಬಟ್ಟೆ ಚೇಂಜ್ ಮಾಡಿದ್ಲು, ಬೇರೆ ಡ್ರೆಸ್ನ ಹಾಕ್ಕೊಂಡು. ಸೊ ಸ್ವಲ್ಪ ಹೊತ್ತು ಈ ಡ್ರೆಸ್ಸಲ್ಲಿ ಇರಲಿ ಅಂದ್ಬಿಟ್ಟು ಅವಳಿಗೆ ಹಾಕಿದ್ದೀನಿ. ಸೊ ನಾನು ಪೂಜೆ ಮಾಡ್ಬೇಕಾದ್ರೆ ನನ್ನ ಇಬ್ಬರು ಮಕ್ಕಳು ಪೂಜೆ ಮಾಡಲೇಬೇಕು. ನಾನು ಜೊತೆಲೇ ಕರ್ಕೋತೀನಿ ಪೂಜೆ ಮಾಡೋದಕ್ಕೆ. ಸೊ ಏನೇ ಒಂದಿದ್ದರೂ ಮನಸ್ಸಲ್ಲಿ ದೇವ್ರ ಭಕ್ತಿ ಅನ್ನೋದು ಇರಲೇಬೇಕು, ನಮಗೆ ಆಗಲಿ ಮಕ್ಕಳಿಗೆ ಆಗಲಿ. ಸೊ ನನ್ನ ಮಕ್ಕಳಿಗೆ ಈಗಿಂದನೇ ಸ್ವಲ್ಪ ಭಕ್ತಿ ಇದೆ, ಅದು ಅತಿಯಾದರೂ ಒಳ್ಳೆಯದಾಗೋದಿಲ್ಲ. ನನ್ನ ಮಗ ಏನು ಅಂತ ಅಂದರೆ ಅವ್ನು ಪೂಜೆ ಮಾಡಲೇಬೇಕು. ಗಂಧದ ಕಡ್ಡಿ ಕೊಟ್ಟರೆ ಸುಟ್ಕೊಬಿಡ್ತಾರೆ ಅನ್ನೋದೊಂದು ಭಯ ಇರುತ್ತೆ. ಬಟ್ ನನ್ನ ಮಗನಿಗೆ ಇವಾಗ ಅದು ಅಭ್ಯಾಸ ಆಗಿದೆ. ಸ್ಟಾರ್ಟಿಂಗ್ ಸ್ವಲ್ಪ ಸುಟ್ಕೊಂಡಿದ್ದ, ಅದು ಪೂಜೆ ಮಾಡ್ಬೇಕಾದ್ರೆ ಕಲಿಯೋದು ಕಲಿಬೇಕಲ್ವ ಅವರು. ಸೊ ಹಾಗಾಗಿ ಚಿಕ್ಕ ಹುಡುಗ ಅಲ್ವ ಅವನು, ಸೊ ಸುಟ್ಕೊತಿದ್ದ. ಅದಾದಮೇಲೆ ಅವ್ನಿಗೆ ಅದೇ ಅಭ್ಯಾಸ ಆಯಿತು. ನಾನು ಪೂಜೆ ಮಾಡಿದಾಗೆಲ್ಲ ಅವ್ನು ಪೂಜೆ ಮಾಡ್ತಾಯಿರ್ತಾನೆ. ಸೊ ಮನೇಲಿ ಯಾರೇ ಪೂಜೆ ಮಾಡಿದ್ರು ಅಷ್ಟೇ, ನಾನು ಮಾಜೇಜೆ ಮಾಡ್ತೀನಿ ಅಂದ್ಕೊಂಡು ಬರ್ತಾನೆ ನನ್ನ ಮಗ. ಆ್ಯಕ್ಚುಲಿ ನಮ್ಮ ದೇವ್ರ ಮನೆಗೆ ವೆಂಕಟೇಶ್ವರ ಮತ್ತು ಲಕ್ಷ್ಮೀ ದೇವ್ರ ಫೋಟೋ ಇಟ್ಟಾದಮೇಲೆ ಒಂಥರ ಏನೋ ಒಂಥರ ಕಳೆ ಅಂತಲೇ ಅನ್ಬೋದು. ಸೊ ಇದು ತ್ರೀ ಡಿ ಎಫೆಕ್ಟಲ್ಲಿದೆ. ಸೊ ಹಾಗಾಗಿ ನನಗಿಷ್ಟ ಆಯಿತು ಅಂದ್ಬಿಟ್ಟು ದೇವ್ರ ಫೋಟೋ ನಾನು ಅದನ್ನೇ ತಂದೆ. ಸೊ ಹಾಗಾಗಿ ಅದನ್ನಿಟ್ಟು ನಾನು ಪೂಜೆ ಮಾಡ್ತಾಯಿದ್ದೀನಿ. ಆಲ್ರೆಡಿ ಅದನ್ನು ತಂದಾಗೆ ಪೂಜೆ ಮಾಡಿದ್ದೆ, ಅದು ಸ್ಟಾರ್ಟಿಂಗಲ್ಲೇ ನಿಮಗೆ ತೋರಿಸಿದ್ದೀನಿ. ಸೊ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ನನಗೆ ಸಿಗ್ತಿದೆ. ಅದು ಏನಕ್ಕೆ ಅಂತ ನನಗೆ ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ನನಗೆ ತುಂಬಾ ಖುಷಿ ಆಯಿತು ಆ ದೇವ್ರ ಫೋಟೋ ತಂದಾದಮೇಲೆ. ಸೊ ನಾನು ಜಾಸ್ತಿ ಆ ಫೋಟೋಗಳನ್ನ ಇಟ್ಕೊಳ್ಳೋದು, ಜಾಸ್ತಿ ಗಜಿಬಿಜಿ ಥರ ಏನೋ ಒಂಥರ ದೇವ್ರ ಮನೇನ ಇಟ್ಕೊಳ್ಳೋದು ನನಗಿಷ್ಟ ಆಗೋಲ್ಲ. ಸಿಂಪಲ್ಲಾಗಿರಬೇಕು, ನೋಡೋದಕ್ಕೆ, ಪೂಜೆ ಮಾಡೋದಕ್ಕೂ ನಮಗೆ ಒಂದು ನೆಮ್ಮದಿ ಅನ್ನೋದು ಇರಬೇಕು ಅಷ್ಟೇ. ಸೊ ಈಗೆಲ್ಲ ಪೂಜೆ ಎಲ್ಲ ಆಯಿತು. ನೆಕ್ಸ್ಟು ನಾವು ದೇವಸ್ ದೇವಸ್ಥಾನಕ್ಕೆ ಹೋಗಬೇಕು. ಸೊ ನಾವು ಹಳೆ ಮನೆ ಇದ್ವಲ್ವ, so R R layout, Rajarajeshwari layout. So ಅಲ್ಲಿ ಚಿಕ್ಕದೊಂದು ಆಂಜನೇಯನ ದೇವಸ್ಥಾನ ಇದೆ. ಸೊ ಅಲ್ಲಿ ನಾವು ಕಾರ್ ಪೂಜೆ ಮಾಡ್ಸೋದಕ್ಕೆ ಹೋಗ್ತಾಯಿದ್ದೀವಿ. ಇವತ್ತು ಹಬ್ಬ ಅಲ್ವಾ, ಸೊ ಎಲ್ಲ ದೇವಸ್ಥಾನದಲ್ಲೂ ರಶ್ ಇರ್ತಾರೆ. ಸೊ ಹಾಗಾಗಿ ಆ ದೇವಸ್ಥಾನ ಆದರೆ ಸ್ವಲ್ಪ ಕಡಿಮೆ ಇರ್ತಾರೆ ಜನಗಳು. ಸೊ ಹಾಗಾಗಿ ಅಲ್ಲಿಗೆ ಹೋಗ್ತಾಯಿದ್ವಿ. ನಾವು ಹೋದಾಗ ಯಾರೂ ಇರಲಿಲ್ಲ. ಅಂದರೆ ಅಲ್ಲೇನು ಪೂಜೆ ಮಾಡಿಸ್ತಾರೆ ಅಂತ ಏನಿಲ್ಲ, ನಾರ್ಮಲಾಗಿ ಅಲ್ಲಿ ನಡ್ಕೊಂಡು ಓಡಾಡೋರು, ಬೈಕಲ್ಲಿ ಓಡಾಡೋರು ಎಲ್ಲರೂ ಹೋಗಿ ಆ ದೇವ್ರಿಗೆ ಕೈ ಮುಗೀತಾರೆ. ಆಂಜನೇಯ ಅಂದರೆ ಅಷ್ಟೇ, ಎಲ್ರಿಗೂ ಅಷ್ಟೇ ಭಕ್ತಿ ಇರುತ್ತೆ. ಸೊ ನಮಗೂ ಅದೇ ಆಗಿತ್ತು. ಅಲ್ಲಿ ಓಡಾಡಬೇಕಾದ್ರೆ ಏನೋ ಒಂಥರ ಆ ಏರಿಯಾದಲ್ಲಿ ಆ ದೇವಸ್ಥಾನನೇ ಒಂಥರ ಲ್ಯಾಂಡ್ಮಾರ್ಕ್ ಇದ್ದಂಗೆ ಆಗಿಬಿಟ್ಟಿತ್ತು. ಸೊ ಇಲ್ಲಿ ನೋಡ್ತಿರ್ಬೋದು, ಪೂಜೆ ಮಾಡಿಸ್ತಾ ಇದ್ದೀವಿ ನಾವು ಕಾರ್ಗೆ.
ಯಶಿಗ್ ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು. ಚಿನ್ನು ನೀನು.
ನೀವು ನೋಡಿ, ನಾನು ಶನಿವಾರ ಪ್ರತಿ ಶನಿವಾರ ಮಾಡ್ತೀನಿ. ಆಯ್ತಾಯ್ತು.
ತುಂಬ ದಿನದಿಂದ ಕಾರ್ ಪೂಜೆ ಮಾಡಿಸ್ಬೇಕು ಅಂತ ಅನ್ಕೋತಾನೆ ಇದ್ವಿ, ನನಗೆ ಹುಷಾರು ತಪ್ಪಿದಾಗಿಂದ. ಸೊ ಚೇತು ನೀವು ಆಲ್ರೆಡಿ ಒಂದು ವೀಡಿಯೋದಲ್ಲಿ ಹೇಳಿದ್ದಾರೆ, ಕಾರಲ್ಲಿ ಯಾರೋ ಕೂತಿರೋ ಥರ ಅನ್ನಿಸ್ತಾ ಇತ್ತು ಅಂತ ಎಲ್ಲ ಹೇಳ್ತಾಯಿದ್ಲು ಅಂತ. ಸೊ ಹಾಗಾಗಿ ಚೇತು ಪೂಜೆ ಮಾಡಿಸ್ಬೇಕು ಅಂತಲೇ ಅನ್ಕೋತಾಯಿದ್ರು, ಬಟ್ ಆಗಿರಲಿಲ್ಲ. ಫೈನಲಿ ಹಬ್ಬದ ದಿನ ಪೂಜೆ ಮಾಡಿಸಿದ್ವಿ, ಅದು ಆಂಜನೇಯನ ದೇವಸ್ಥಾನದಲ್ಲೇ. ಆ್ಯಂಡ್ I hope ಇವತ್ತಿನ ವೀಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಹಾಗೊಂದು ವೇಳೆ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, thank you so much. ನಿಮ್ಮ ಪ್ರೀತಿ ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ಆ್ಯಂಡ್ ಯಾವಾಗಲೂ ಸಪೋರ್ಟ್ ಮಾಡ್ತಾಯಿರಿ. And thank you so much for all viewers and take care guys, love you all, bye bye.
ಈಗ ನಿಂಬೆಹಣ್ಣು ಬ್ಲಾಸ್ಟ್ ಆಗುತ್ತೆ. ಎಲ್ಲರೂ ಕಾತುರದಿಂದ ಕಾಯುತ್ತಿದ್ದು. ಕಮಾನ್ ಮಾವ. ನಿಂಬೆಹಣ್ಣು ಗತಿ ನೋಡಿ ಹೆಂಗಾಗಿದೆ, ಪಾಪ ನಿಂಬೆಹಣ್ಣು.
ಬರ್ತಾರೆ ಬರ್ತಾರೆ.